ಒಂದು ಸಾರಿ ಒಂದು ಪುಟ್ಟ ಮಗು ಅಪ್ಪನನ್ನು ಕೇಳಿತು, ಅಪ್ಪ ಅಪ್ಪ, ದೇವರು ನೋಡಲಿಕ್ಕೆ ಹೇಗಿರ್ತಾರೆ? ದೇವರ ಗಾತ್ರ ಏನು? ದೇವರು ದೂರದಲ್ಲಿರ್ತಾರಾ, ಹತ್ತಿರದಲ್ಲಿರ್ತಾರಾ, ಹೇಗಿರ್ತಾರೆ ಅಂತ ಕೇಳ್ತು. ಆಗ ಅಪ್ಪ ಹೇಳಿದ್ರು, ಚಿನ್ನಿ, ಅಲ್ಲಿ ಮೇಲೆ ನೋಡು, ಆಕಾಶದ ಮೇಲೆ ದೊಡ್ಡ ಏರೋಪ್ಲೇನ್ ಹೋಗ್ತಾ ಇದೆ ಅಲ್ವಾ, ಅದು ನಿನಗೆ ದೊಡ್ಡದಾಗಿ ಕಾಣಿಸ್ತಿದ್ಯಾ, ಚಿಕ್ಕದಾಗಿ ಕಾಣಿಸ್ತಿದ್ಯಾ ಅಂತ ಕೇಳಿದ್ರು. ಅದಕ್ಕೆ ಮಗು ಹೇಳ್ತು, ಅಪ್ಪ ತುಂಬ ಚಿಕ್ಕದಾಗಿ ಕಾಣಿಸ್ತಿದೆ ಅಪ್ಪ ಅಂತ. ಹೌದಾ ಪಾಪು ಅಂತ ಹೇಳಿ ಆ ಮಗುನ ಏರ್ಪೋರ್ಟ್ ಒಳಗಡೆ ಕರ್ಕೊಂಡೋಗಿ, ಪಾಪು ಈಗ ಏರೋಪ್ಲೇನ್ ದೊಡ್ಡದಾಗಿದೆಯಾ ಚಿಕ್ಕದಾಗಿದೆಯಾ ಕೇಳಿದರು. ಅಪ್ಪ ತುಂಬ ದೊಡ್ಡದಾಗಿದೆಯಪ್ಪ ಅಂತ ಹೇಳ್ತು. ಆಗ ಅಪ್ಪ ಹೇಳಿದರು, ಪಾಪು ನೀನು ಕೂಡ ಪ್ರತಿದಿನ ಪ್ರಾರ್ಥನೆ ಮಾಡಿದ್ರೆ, ವಾಕ್ಯ ಓದಿದ್ರೆ, ದೇವ್ರ ಜೊತೆ ಅನ್ಯೋನ್ಯವಾಗಿ ನಡೆದ್ರೆ, ಈಗ ಏರೋಪ್ಲೇನ್ ಕಾಣ್ತಿದೆಯಲ್ಲ ದೊಡ್ಡದಾಗಿ, ಹಾಗೆ ದೇವರು ನಿನ್ನ ಜೊತೆನೇ ಇದ್ದ ಥರ ದೊಡ್ಡದಾಗಿ ಕಾಣಿಸ್ತಾರೆ. ಆದರೆ ಈಗ ನೀನು ಇಷ್ಟ ಬಂದಾಗೆ ನಡೆದು ಕಷ್ಟ ಬಂದಾಗ ದೇವ್ರ ಹತ್ರ ಬಂದರೆ ದೇವರು ಅಷ್ಟು ದೂರ ಇದೆಯಲ್ಲ ಆಕಾಶದಲ್ಲಿ, ಹಾಗೆ ದೂರದಲ್ಲಿರೋ ಥರ ನಿನಗನ್ಸುತ್ತೆ ಪಾಪು ಅಂತ ಹೇಳಿದ್ರು. ಪುಟಾಣಿ ಮಕ್ಕಳೇ, ಬೈಬಲ್ ವಾಕ್ಯ ಹೇಳ್ತದೆ, ನೀವು ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು ಅಂತ. ಹತ್ತಿರದಲ್ಲಿದ್ದಾಗ ಆತನನ್ನು ಹುಡುಕಿರಿ ಅಂತ ವಚನ ಹೇಳ್ತದೆ. ನೀವು ಎಷ್ಟು ಹೆಚ್ಚಾಗಿ ದೇವರನ್ನ ಪ್ರೀತಿಸ್ತೀರಾ, ಹೆಚ್ಚಾಗಿ ಅವ್ರ ಜೊತೆ ಅನ್ಯೋನ್ಯವಾಗಿರ್ತೀರಾ, ಅಷ್ಟು ಹೆಚ್ಚಾಗಿ ದೇವರು ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಇಷ್ಟಪಡ್ತಾನೆ. ಮಕ್ಕಳೇ, ಪೂರ್ಣ ಹೃದಯದಿಂದ ದೇವರನ್ನ ಹುಡುಕುವಾಗ ಖಂಡಿತವಾಗಿಯೂ ಆತ ನಿಮ್ಮ ಜೊತೆ ಮಾತಾಡ್ತಾನೆ, ಇರ್ತಾನೆ. ಆ ಅನುಭವಕ್ಕೆ ನೀವು ಬರ್ತೀರಾ.